ಕೆಲವರು ಗೊತ್ತಿಲ್ಲದೆ ಕಪ್ ಕಪ್ಪಿಗಳ ತರ ನೋಡಿ ಈ ಜಾಗಕ್ಕೆಲ್ಲ ಬರ್ತಾರೆ ಕಣ್ರಪ್ಪ, ಬರಬೇಡಿ ಕಣ್ರಯ್ಯ, ನಿಮ್ಮ ಪ್ರಾಣಪಕ್ಷಿ ಹಾರೋಗುತ್ತೆ. ಸೊ ಅಲ್ಲಿ ರಸ್ತೆ ಇದೆ, ರಸ್ತೆ ನೋಡ್ಕೊಂಡು ಈ ಕಡೆ ಬರ್ತಾರೆ, ಏನೋ ಇದೆ ಏನೋ ಇದೆ ಅನ್ಕೊಂಡು. ಸೊ ಇಲ್ಲೇನು ಇಲ್ಲ, ಇಲ್ಲಿ ಬಂದ್ರೆ ನಿಮ್ ಪ್ರಾಣ ಹೋಗುತ್ತೆ ಅಷ್ಟೇ. ಯಾಕೆ ಇಷ್ಟು ಓಪನ್ ಅಪ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂದ್ರೆ, ನಾವು ಕಣ್ಣಾರ ನೋಡಿರೋದು, ಕಿವಿಯಾರ ಕೇಳಿರೋದು, ಡೈರೆಕ್ಟ್ ಆಗಿ ಎಲ್ಲ ಅವಘಡಗಳನ್ನ ನೋಡಿ ತಿಳ್ಕೊಂಡಿರೋದ್ರಿಂದ ನಾನು ಈ ರೀತಿ ಡೈರೆಕ್ಟ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಇಲ್ಲೇನಿಲ್ಲ, ನಿಮ್ ಜೀವ ಆರೋಗುತ್ತೆ ಅಷ್ಟೇ, ಅರ್ಥ ಆಯ್ತಾ? ಬರಬೇಡಿ. ನೋಡಿ, ನೋಡ್ಕೊಳ್ರಪ್ಪ, ನೋಡ್ಕೊಳ್ಳಿ. ಏ ಪಪ್ಪ ಈ ಕಡೆ ನೋಡಿ ರೀತಿ ಅಲ್ಲಿ ನೋಡಿ ಹೆಂಗ್ ಹೋಗಿದಾನೆ, ಎಲ್ಗೋಗಿ ನಿಂತವನೆ, ಸೆಲ್ಫಿ ಹುಚ್ಚು. ಏ ಬರಪ್ಪ ಬನ್ರಿ, ಏ ಎಲ್ಲೆಲ್ಲ ಹೋಗ್ಬಿಡ, ಬರಪ್ಪ. ಏನ್ ಗೊತ್ತಾಗಲ್ವಾ ಅಷ್ಟು? ಏನಪ್ಪ ಅಷ್ಟು ಅಲ್ಲಿ ಸೆಲ್ಫಿ ತೆಗಿಯಕ್ಕೆ ನಿನ್ಗೆ ಅದೇ ಬೇಕಾ ಜಾಗ? ನೀವೊಂದ್ಸಲ ಹೇಳ್ರ, ಅರ್ಥ ಮಾಡ್ಕೋಬೇಕಂಡ್ರಿ. ಎಲ್ಲ ನಿಮ್ಮ ಪ್ರಾಣಪಕ್ಷಿಗಳು ಆರೋಗುತ್ತ. ಪ್ರವಾಸಿಗರು ಬಂದಾಗ ಇಲ್ಲಿಗೆ ಪ್ರವಾಸಿಗರ ತರ ಇದನ್ನೇ ಇರ್ಬೇಕು, ಅರ್ಥ ಆಯ್ತಾ? ಇಲ್ಲಿ ನಿಮ್ಮ ಜೀವ ಅತ್ಯಮೂಲ್ಯ ನೋಡಿ. ಇಂಥ ಜಾಗದಲ್ಲಿ ಬಂದು ಪ್ರಾಣ ಕಳ್ಕೊಳ್ತಕ್ಕಂಥ ಕೆಲಸ ಮಾಡ್ಕೋಬೇಡಿ. ನೋಡ್ಕೊಳ್ರಿ, ನೋಡ್ಕೊಳ್ಳಿ. ಒಂದ್ 4-4 ಲೈಕ್ ಕೊಡಿ, ಮತ್ತೆ ಒಂದ್ 8-8 ಕಮೆಂಟ್ ಹಾಕಿ, ಮತ್ತೆ ಒಂದ್ 16 ಶೇರ್ ಮಾಡಿ. ಮತ್ತೆ ನೋಡ್ರಿ ಎಂತ ವ್ಯೂ, ಏನ್ ಬ್ಯೂಟಿಫುಲ್ ಆಗಿದೆ. ನೋಡಿ, ಪ್ರವಾಸಿಗರು ಗೊತ್ತಿಲ್ಲದಂತೆ ಸೆಲ್ಫಿ ಹುಚ್ಚು, ಅಲ್ಲಿಗೆಲ್ಲ ಹೋಗೋದು ಆ ರೀತಿ ಎಲ್ಲ ಮಾಡ್ತಾರೆ. ಮಾಡ್ಬೇಡಿ, ಮಾಡ್ಬೇಡಿ, ಮಾಡ್ಬೇಡಿ. ಸಾವಿರ ಸಲ ಹೇಳ್ತಿದ್ದೀನಿ, ನೀರಿನ ಒಳಭಾಗಕ್ಕೆ ಭೇಟಿ ನೀಡಬೇಡಿ. ನೀಡಿದಲ್ಲಿ ಪ್ರಾಣಹಾನಿ ಆಗುತ್ತೆ. ಇಷ್ಟೇ ನಾನು ಹೇಳೋದು. ವಾ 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 ಅಪ್ಪ, ಅದಕ್ಕೆ ಹದ್ದು ಅಂತ ಹೇಳೋದು. ನೋಡಿ ಹೆಂಗ್ ಬರ್ತೈತೆ ನೀರು. Wow, what a nice, very nice. ಇದುವೇ ಕೊಡಗಿನ ಕಾವೇರಿ. ಕೊಡಗಲ್ಲಿ ನೀರು ಉಗಮಗೊಂಡು ಈ ರೀತಿ ಇಷ್ಟು ಪ್ರಮಾಣದ ನೀರು ಹಾದು ಬರ್ತದೆ ಬಂಧುಗಳೇ. ಕಾವೇರಮ್ಮನಿಗೆ ಒಂದ್ಸಲ ಹೃದಯಪೂರ್ವಕವಾದಂಥ ವಂದನೆಗಳು. ನೋಡಿ ತಾಯಿ, ಕಾವೇರಿ ತಾಯಿ, ನೀರ್ ಕೊಡ್ತಾಳೆ. ನಾವು ಬೆಳೆಗಳನ್ನ ಬೆಳ್ಕೊಳ್ತೀವಿ, ತಾಯಿಯನ್ನೇ ಅವಲಂಬಿಸಿರ್ತೀವಿ. ತಾಯಿಯ ಜೊತೆ ಹೆಚ್ಚು ಒಡನಾಟ ಇಟ್ಕೊಂಡ್ರೆ ಪ್ರಾಣ ಕಳ್ಕೊಬೇಕಾಗತ್ತೆ. ಅರ್ಥ ಆಯ್ತಾ? ತಾಯಿಯವರ ಸನ್ನಿಧಿಗೆ ಬರಬೇಕು, ನೋಡ್ಬೇಕು, ಹೋಗ್ಬೇಕು. ತಾಯಿಯವರನ್ನೇ ಹೆಚ್ಚು ಅವಲಂಬಿತವಾಗಬಾರ್ದು. ಅರ್ಥ ಆಯ್ತಾ? ಇದುವೇ ನಮ್ಮ ಕಾವೇರಮ್ಮ, ಇದುವೇ ಗಗನಚುಕ್ಕಿ ಜಲಪಾತ. ಮುಂದೆ ಜಲಪಾತ ಇದೆ. ಸೊ ನಾನಿಲ್ಲಿ ದೃಶ್ಯ ಚೆನ್ನಾಗಿದೆ ಅಂತ ಈ ವ್ಯೂನ ತೋರ್ಪಡಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಕರ್ತವ್ಯವನ್ನ ಮಾಡ್ಬೇಕಾದ್ರೆ ನೋಡ ಬಂಡೆ ಇದೆಲ್ಲ, ಅಲ್ಲೆಲ್ಲ ಹೋಗಿದ್ದೀನಿ ನಾನು. ಯಾಕೆ ಹೋಗಿದ್ದೀನಿ ಗೊತ್ತಾ? ನಾನೇನು ನೋಡಕ್ ಹೋಗಿಲ್ಲ, ಪ್ರವಾಸಿಗರನ್ನ ಕಳ್ಸಕ್ ಹೋಗಿದ್ದು. ಪ್ರವಾಸಿಗರು ಗೊತ್ತಿಲ್ಲದಂತೆ ಅಲ್ಲೆಲ್ಲ ಹೋಗ್ತಾ ಇದ್ರು. ನಾನು ಅವ್ರನ್ನೆಲ್ಲ ಕಳ್ಸಕ್ಕೆ ಅಂತ ಹೋಗ್ತಾ ಇದ್ದೆ. ಸೊ ಹಾಗೆ ಆ ಮರದಲ್ಲೆಲ್ಲ ಕುಡ್ಕೊಂಡು ಬಿದ್ಕೊಳ್ಳೋರು ಒಂದಷ್ಟು ಜನ ಪ್ರವಾಸಿಗರು. ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಹುಡುಗ ಹುಡುಗಿರ್ನ ಕರ್ಕೊಂಡ್ ಹೊಂಟೋಗೋರು ಅಲ್ಲಿಗೆಲ್ಲ. ಸೊ ನಾನಿಲ್ಲಿ ಡ್ಯೂಟಿಲಿದ್ದಾಗ ಅವ್ರನ್ನೆಲ್ಲ ನೋಡ್ಕೊಂತಿದ್ದೆ, ಒಬ್ರನ್ನ ಕಳಿಸ್ತಿರ್ಲಿಲ್ಲ. ನಾನೊಂಥರ ಇಲ್ಲಿ ಇದ್ರೆ ಒಂಥರ ಹುಚ್ಚ ನಾನು. ಯಾವ ತರ ಅಂದ್ರೆ ಪ್ರವಾಸಿಗರನ್ನ ಬಿಡ್ತಿರ್ಲಿಲ್ಲ ಒಳಗಡೆ. ಆಮೇಲೆ ನನ್ನ ಬೈಕ್ಗಳವರು ಒಂದಷ್ಟು ಜನ ನನ್ನ ಮೇಲೆ ಹಲ್ಲೆ ಮಾಡಕ್ಕೂ ಬಂದಿದ್ದಾರೆ, ಒಂದಷ್ಟು ಜನ ಹಲ್ಲೆ ಮಾಡಿದ್ದಾರೆ ನನ್ಗೆ. ಯಾಕಂದ್ರೆ ನಾವು ಮಾಡೋ ಒಳ್ಳೆ ಕೆಲಸ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿರ್ಲಿಲ್ಲ. ಏ ಪ್ರಾಣ ಕಳ್ಕೊತೀರ ಕಣ್ರೋ, ಹೋಗ್ಬೇಡಿ ಅಂತಂದ್ರೆ ಒಂದಷ್ಟು ಜನ ನನ್ನ ಮೇಲೆ ಹಲ್ಲೆಗೂ ಮುಂದಾಗಿದ್ದಾರೆ. ಸೊ ನಾನು ಹೇಳ್ಬೇಕಂದ್ರೆ ನನ್ನ ಮಾನವೀಯತೆ ದೃಷ್ಟಿಯಿಂದ ಒಂದ್ ನಾಲ್ಕು ಜನ ಪ್ರಾಣ ಉಳಿಲಿ ಅಂದ್ಬಿಟ್ಟು ಕರ್ತವ್ಯ ಮಾಡಿದೆ. ಸೊ ನನ್ಗೆ ದಿನ ದಿನ ಏನ್ ಮಾಡಿದ್ರು, ನನ್ನ ಮೇಲೆ ಆರೋಪಗಳು ಜಾಸ್ತಿ ಮಾಡಿದ್ರು. ಆರೋಪ ಅಂದ್ರೆ ಯಾವ ತರ, ನೀರ್ಗ್ ಹೋಗೋದ್ನ ತಡಿತಾನೆ ಅನ್ನೋದನ್ನ ಅದ ಬೇರೆ ತರ ಕಲ್ಪನೆ ಮಾಡಿ ಹೇಳೋದು. ಸೊ ನಾನ್ ನೀರ್ಗ್ ಬಿಡ್ತಿರ್ಲಿಲ್ಲಪ್ಪ, ನಾನ್ ನೀರ್ಗೆ ಬಿಡ್ತಿರ್ಲಿಲ್ಲ, ಯಾರನ್ನೂ ಬಿಡ್ತಿರ್ಲಿಲ್ಲ. ಸೊ ಇನ್ನು ಕೆಲವರು ಹೋದ್ರೆ ಹೋಗ್ಲಿ ಅಂದ್ಬಿಟ್ಟು ಸುಮ್ ಕೂತಿರೋರು. ನಾವ್ ಹಂಗಲ್ಲ, ನೀರ್ಗೆ ಬಿಡ್ತಿರ್ಲಿಲ್ಲ. ಸೊ ನೋಡಿ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ಅದಕ್ಕೆ. ಒಳ್ಳೇದ್ ಮಾಡಕ್ ಹೋದ್ರೆ ನಮ್ಗಿಲ್ಲಿ ಕಾಲ ಸಿಕ್ಲಿಲ್ಲ, ಏನು ಮಾಡಕ್ಕಾಗಲ್ಲ.